Hi ಎಲ್ರಿಗೂ ನಮಸ್ಕಾರ. Welcome back to my channel Ramya lifestyle Kannada vlog. ನಾನು ರಮ್ಯಾ. ನಾನಿವತ್ತು ನಿಮ್ ಜೊತೆ ಶೇರ್ ಮಾಡ್ಕೋತಾ ಇರೋದು ಹೋಲ್ಸೇಲ್ ಅಲ್ಲಿ ಬ್ಲೌಸ್ ಪೀಸ್ ಎಲ್ಲಿ ಸಿಗುತ್ತೆ ಅನ್ನೋ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಕುಂಕುಮ ಕೊಡುವಾಗ, ತಾಂಬೂಲ ಕೊಡುವಾಗ ಬ್ಲೌಸ್ ಪೀಸ್ ಅನ್ನ ಕೊಡ್ತೀವಲ್ವಾ, ಹಾಗಾಗಿ ನಾನು ಹೋಲ್ಸೇಲ್ ಅಲ್ಲಿ ಬ್ಲೌಸ್ ಪೀಸ್ ಅನ್ನ ತಗೋಬೇಕಾಗಿತ್ತು. ಹಾಗೆ ನಿಮ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ, ಮೈಸೂರಲ್ಲಿ ಎಲ್ಲಿ ಹೋಲ್ಸೇಲ್ ಅಲ್ಲಿ ಬ್ಲೌಸ್ ಪೀಸ್ ಸಿಗುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ನಾವು ಬಂದಿರೋದು ರಾಜ್ ಹನ್ಸ್ ಟೆಕ್ಸ್ಟೈಲ್ಸ್ ಅಂತ ಹೇಳಿ. ಗಾಂಧಿ ಸ್ಕ್ವೇರ್ ನಿಮ್ಗೆ ತಾಮ್ರದ ತಾಳೆಯ ಅಂಗಡಿಗಳು ಕಾಣಿಸುತ್ತೆ. ಅದ್ರ ಆಪೋಸಿಟ್ ಅಲ್ಲೇ ನಿಮ್ಗೆ ರಾಜ್ ಹನ್ಸ್ ಟೆಕ್ಸ್ಟೈಲ್ಸ್ ಕಾರ್ನರ್ ಅಲ್ಲೇ ಕಾಣಿಸುತ್ತೆ ನಿಮ್ಗೆ. ಇಲ್ಲಿ ಏನೆಲ್ಲ ಸಿಗುತ್ತೆ, ಹಾಗೆ ಯಾವೆಲ್ಲ ವೆರೈಟೀಸ್ ಬ್ಲೌಸ್ ಪೀಸ್ ಯಾವ ಪ್ರೈಸ್ಗೆ ಸಿಗುತ್ತೆ ಅನ್ನೋದು ಕೂಡ ಈ ವಿಡಿಯೋದಲ್ಲಿ ನೀವು ನೋಡ್ತಾ ಹೋಗ್ಬೋದು.
ಫೈವ್ ಫಿಫ್ಟಿ ಬರುತ್ತೆ.
Five fifty rupees. ಇದೇನು blouse piece?
Kalamkari.
Kalamkari blouse piece. ಇದು ಎಷ್ಟು ಪೀಸ್ ಬರುತ್ತೆ? ಫಿಫ್ಟೀನ್ ಪೀಸ್ ಬರುತ್ತೆ. ಪ್ರೈಸ್ ಟ್ವೆಲ್ ಪೀಸ್ ಬರುತ್ತೆ.
ಟ್ವೆಲ್ ಪೀಸ್ ಬರುತ್ತೆ.
ಒನ್ ಮೀಟರ್ ಇರುತ್ತೆ. ಎಷ್ಟು?
Nine sixty.
Nine sixty.
Twelve piece ಬರುತ್ತೆ.
ಇದು brocade blouse piece twelve piece ಬ ಎಷ್ಟು?
Ninety rupees one per piece ಬರುತ್ತೆ. ಒಂದು ಪೀಸ್ಗೆ ನೈಂಟಿ ರುಪೀಸ್ ಬರುತ್ತೆ.
Ninety rupees one piece. One metre blouse piece ಬರುತ್ತೆ. ಇದೇನು ಮೆಟೀರಿಯಲ್?
Sixty five.
ಏನು material?
Silk material.
Silk. Silk material. ಎಷ್ಟು ಪೀಸು? ಟ್ವೆಲ್ ಪೀಸ್ ಬರುತ್ತೆ. ಒನ್ ಮೀಟರ್ ಇರುತ್ತೆ. ಪ್ರೈಸು ಒಂದು ಪೀಸ್ಗೆ sixty rupees, sixty five rupees.
Sixty five.
ಇದು brocade blouse piece
Twenty piece ಬರುತ್ತೆ. Forty five rupees.
twenty piece ಬರುತ್ತೆ. ಒನ್ ಮೀಟರ್ ಇರುತ್ತೆ.
ಒಂದು ಪೀಸ್ಗೆ forty five.
One ಪೀಸ್ಗೆ forty five rupees.
Thousand two hundred sixty rupees ಒಂದು ಪೀಸಿಗೆ.
One metre ಇರುತ್ತಾ? Sixty rupees cotton blouse piece ಬರುತ್ತೆ. One metre one metre blouse ಇರುತ್ತೆ.
twenty
ಕಲರ್ಸ್ ಇರುತ್ತೆ ನಿಮಗೆ.
ಫೈವ್ ಪೀಸ್ ಬರುತ್ತೆ.
ಇದು ಕಲಂಕಾರಿನಾ?
Cotton.
Cotton cotton blouse piece ಬರುತ್ತೆ. ಕಲರ್ ಕಲರ್ಸ್ ಇದೆ. ಎಷ್ಟು metre?
One ಮೀಟ್ರದು
One metre blouse piece ಬರುತ್ತೆ.
ಇಪ್ಪತ್ತೈದು ಪೀಸ್ ಬರುತ್ತೆ.
ಒನ್ ಪ್ಯಾಕಲ್ಲಿ ಟ್ವೆಂಟಿ ಫೈವ್ ಪೀಸಸ್ ಬರುತ್ತೆ. ಒನ್ ಪೀಸ್ಗೆ ಏನು ಪ್ರೈಸ್?
Eighty rupees.
One ಪೀಸ್ಗೆ ಏಯ್ಟಿ ರುಪೀಸು. ನೀವು ಟ್ವೆಂಟಿ ಫೈವ್ ಪೀಸಸ್ ಆದರೂ ತಗೋಬೋದು. Raw silk blouse piece twenty five piece ಬರುತ್ತಲ್ಲ pack, five fifty.
Five fifty.
Velvet blouse piece ಪ್ಯಾಕಲ್ಲಿ ಎಷ್ಟಿರುತ್ತೆ?
Hundred rupees. Ten piece ಬರುತ್ತೆ.
ಟೆನ್ ಪೀಸ್ ಬರುತ್ತೆ. ಒನ್ ಮೀಟರ್ ಇರುತ್ತೆ. Hundred rupees per piece. One ಮೀಟರ್ದು forty rupees. ಇದು eighty centimetre polyester blouse piece.
Eighty rupees.
Brocade blouse piece eighty rupees. One metre length ಬರುತ್ತೆ. ಪ್ಯಾಕ್ ಆಫ್ ಟ್ವೆಲ್ ಬರುತ್ತೆ.
One ten ಬರುತ್ತೆ.
One ten rupees. Seven piece seven piece petticoat one ten rupees.
Hundred.
Hundred rupees.
ಇದು ಕೊಡು six piece ಒಂದು.
Six piece seven eight ಪೀಸ್ವರೆಗೂ ಸಿಗುತ್ತಲ್ವಾ?
Six piece ಒಂದು.
ಇದರಲ್ಲಿ ನಿಮಗೆ ಕಲರ್ಸ್ ಕೂಡ ಸಿಗುತ್ತೆ.
ಕಲರ್ ಬೇರೆ.
ಇದು ninety rupees.
Ninety rupees.
Six piece, seven piece, eight piece ಸಿಗುತ್ತೆ ಅಲ್ವಾ?
ಹ್ಞೂ, ಕ್ವಾಲಿಟಿ ಬೇಕಂದ್ರೆ
ಕಲರ್ ಸಿಗುತ್ತೆ ನಿಮಗೆ. Quality wise ninety, hundred, one ten ಮತ್ತು ಇನ್ಯಾವುದು ಒನ್ ಟ್ವೆಂಟಿ ಇದೆಯಾ?
ಒನ್ ಫಿಫ್ಟಿ.
ಒನ್ ಫಿಫ್ಟಿ ರುಪೀಸ್ದು ಸೆವೆನ್ ಪೀಸು.
ಸೆವೆನ್ ಪೀಸ್ ಬರುತ್ತೆ.
ಕಲರ್ ಸಿಗುತ್ತೆ. ಪಂಚೆ ಟವಲ್ಗಳು ಸಿಗುತ್ತೆ ಅಲ್ವಾ?
ಹ್ಞೂ, cotton blouse.
Cotton blouse piece. ಕ್ಯೂನಿ ಸಿಗುತ್ತಾ?
ಹಾಂ,
ಕ್ಯೂನಿ ಬ್ಲೌಸ್ ಪೀಸ್ ಕೂಡ ಸಿಗುತ್ತೆ. ಹಾಗೆ ಸೀರೆಗಳು, fancy sari, daily wear sari, party wear sari ಎಲ್ಲ ಕೂಡ ಸಿಗುತ್ತೆ. ನೋಡ್ತಾ ಇದ್ದೀರಾ?
Two hundred.
Two hundred ರುಪೀಸಾ? ಇದು ಯಾವುದೇ ಸೀರೆ ತಗೊಂಡ್ರು two hundred rupees. With blouse piece ಬರುತ್ತಾ?
ಹಾಂ,
ವಿತ್ ಬ್ಲೌಸ್ ಪೀಸು.
ಇದೆಲ್ಲ ಜಾಸ್ತಿ.
ಇದೆಲ್ಲ party wear, day party wear, fancy ಸ್ಯಾರಿಗಳು ನೋಡ್ತಾ ಇದ್ದೀರಾ. ಹೋಲ್ಸೇಲ್ ಪ್ರೈಸ್ ಅಲ್ಲ, ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ ನಿಮಗೆ.
ಹಾಂ.
ಬಲ್ಕಲ್ಲೂ ಕೂಡ ಇಲ್ಲಿ ಸಿಗುತ್ತೆ. ಸಿಂಗಲ್ ಪೀಸು ಸಿಗುತ್ತೆ, ಬಲ್ಕಲ್ಲೂ ಕೂಡ ಕೊಡ್ತಾರೆ.
ಇಲ್ಲಿ ಹೋಲ್ಸೇಲ್ ಅಲ್ಲಿ ಸ್ಯಾರಿಗಳು ಸಿಗುತ್ತೆ ಅಂತ ಹೇಳ್ದೆ, ಹಾಗೆ ಬಲ್ಕ್ ಕ್ವಾಂಟಿಟಿಯಲ್ಲಿ ಸಿಗುತ್ತೆ. ನಿಮ್ಗೆ ಯೂನಿಫಾರ್ಮ್ ಸ್ಯಾರಿಗಳು ಬೇಕಿದ್ರೆ, ಈಗ ಗಿಫ್ಟೆಡ್ ಸ್ಯಾರೀಸ್ಗಳು ಬೇಕಿದ್ರೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ನಿಮ್ಗೆ ಇಲ್ಲಿ ಸಿಗ್ತಾ ಹೋಗುತ್ತೆ. ನೋಡ್ತಾ ಇದ್ದೀರಾ ಯಾವೆಲ್ಲ ಸೀರೆಗಳು ಸಿಗುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಹಾಗೆ ನಿಮ್ಗೆ ಲೊಕೇಶನ್ ಕರೆಕ್ಟ್ ಆಗಿ ಗೊತ್ತಾಗ್ಲಿ ಅಂತ ಇನ್ನ ಒಂದ್ಸಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಗಾಂಧಿ ಸ್ಕ್ವೇರ್ ಹತ್ರ ಪಾನಿಪುರಿ ಎಲ್ಲ ಮಾರ್ತಾ ಇರ್ತಾರಲ್ಲ, ಕಾರ್ನರ್ ಶಾಪೆ ರಾಜ್ ಹನ್ಸ್ ಟೆಕ್ಸ್ಟೈಲ್ಸ್ ಆಗಿರುತ್ತೆ. ನಾವು ಕೂಡ ಬ್ಲೌಸ್ ಪೀಸ್ ಅನ್ನ ತಗೊಂಡು ಬಿಲ್ ಅನ್ನ ಮಾಡಿಸ್ಕೊಂಡು ಹೊರಡ್ತೀವಿ. ನೆಕ್ಸ್ಟ್ ಬ್ಯಾಂಗಲ್ಸ್ ಅನ್ನ ತಗೋಬೇಕು, ಹಾಗಾಗಿ ಹೋಲ್ಸೇಲ್ ಬ್ಯಾಂಗಲ್ ಶಾಪಿಗೆ ಹೋಗ್ತಾ ಇದ್ದೀವಿ. ನಾವು ಬಂದಿರೋದು ನ್ಯೂ ಶ್ರೀ ಪದಂ ಬ್ಯಾಂಗಲ್ ಸ್ಟೋರಿಗೆ, ಬೆಂಕಿ ನವಾಬ್ ಸ್ಟ್ರೀಟ್, ನಿಯರ್ ಗಣೇಶ ಟೆಂಪಲ್. ನಿಮ್ಗೆ Sayajirao road back side road ಅಲ್ಲಿ ಬರುತ್ತೆ. ನಿಮ್ಗೆ ಆ ರೋಡ್ ಫುಲ್ಲು ಹೋಲ್ಸೇಲ್ ಬ್ಯಾಂಗಲ್ ಶಾಪ್ಗಳು ಕಾಣಿಸ್ತಾ ಇರುತ್ತೆ. ಇದು ಫಸ್ಟ್ ಫ್ಲೋರ್ ಅಲ್ಲಿ ಇದೆ. ಪದಂ ಬ್ಯಾಂಗಲ್ ಸ್ಟೋರ್ ಅಂತ ಕೇಳಿದ್ರೆ ಯಾರ್ ಬೇಕಾದ್ರೂ ಹೇಳ್ತಾರೆ. ಆಕ್ಚುಲಿ ಇದು ಹೋಲ್ಸೇಲ್ ಶಾಪ್ ಆಗಿರುತ್ತೆ. ಇಲ್ಲಿ ನೀವು ಬಲ್ಕ್ ಕ್ವಾಂಟಿಟಿಯಲ್ಲಿ ತಗೋಬೇಕಾಗುತ್ತೆ, ಬಂಡಲ್ ವೈಸ್ ತಗೋಬೇಕಾಗಿರುತ್ತೆ. ಒಂದೊಂದು ಸಿಂಗಲ್ ಡಜನ್ ಅನ್ನ ಇಲ್ಲಿ ಕೊಡೋದಿಲ್ಲ.
ಇದು ರೇಷ್ಮೆ ಬಳೆ, ಪ್ಲೇನ್ ಬಳೆ, ಪ್ಲೇನ್ ರೇಷ್ಮೆ ಬಳೆ.
ಪ್ಲೇನ್ ಬಳೆ, ಪ್ಲೇನ್. ಹಾ, ಇದು ಎಷ್ಟು ಡಜನ್ ಬರುತ್ತೆ sir?
Twenty dozen.
Twenty dozen bundle,
ಹಾಂ, ಇದರಲ್ಲಿ ಟ್ವೆಂಟಿ ಡಜನ್ ಬರುತ್ತೆ, ಫಿಫ್ಟೀನ್ ಡಜನ್ ಬರುತ್ತೆ, ಟೆನ್ ಡಜನ್ ಬರುತ್ತೆ, ಟ್ವೆಂಟಿ ಫೋರ್ ಡಜನ್ ಬರುತ್ತೆ.
ಫಿಫ್ಟೀನ್ ಡಜನ್ದು ಬರುತ್ತೆ. ಹ್ಮ್ ಹ್ಮ್
ಅದೇ ಇದರಲ್ಲೇ ರೆಡ್ ಬರುತ್ತೆ. ಹೀಗೆ ಸ್ಯಾಂಪಲ್ ಮಾಡಿಬಿಟ್ರು ನಡೆಯುತ್ತೆ ನೀವು ಇದೇ ಥರ.
ಹಾ, ಈ ತರ. ಇದು ಏನ್ ಬಳೆ ಅಂತಾರೆ ಸರ್?
ಇದು ಕಟಿಂಗ್ ಬಳೆ.
ಕಟಿಂಗ್ ಬಳೆ.
ಹಾಂ, ಇದೆಲ್ಲ ಕಟಿಂಗ್ ಬಳೆ.
ಇದೆಲ್ಲ ಕಟಿಂಗ್ ಬಳೆ, ಕಲರ್ಸ್ ಇದೆ ನಿಮಗೆ.
ಹಾಂ, ಕಲರ್ಸ್ ಇದೆ.
ಹಾಗೆ ಇದು ಚುಕ್ಕಿ ಬಳೆ.
ಹ್ಞೂ,
ಚುಕ್ಕಿ ಬಳೆಯಲ್ಲಿ ದೊಡ್ಡ ಬಂಡಲ್ ಬರುತ್ತೆ ಸರ್, ದೊಡ್ಡ ಬಂಡಲ್ ಬರುತ್ತೆ.
ದೊಡ್ಡ ಬಂಡಲು ಬರುತ್ತೆ.
ಇದೇನ್ ಬಳೆ ಸರ್ ಇದು?
ಅದು ಪ್ಲೇನ್ ಬಳೆ, ಶೈನಿಂಗ್ ಪ್ಲೇನ್ ಬಳೆ, ಪ್ಲೇನ್ ಬಳೆ.
ಶೈನಿಂಗ್ ಅಲ್ಲಿ ಪ್ಲೇನ್ ಬಳೆ,
ಇವೆಲ್ಲ ಬನಾರಸ್ ಬಳೆ.
ಬನಾರಸ್ ಬಳೆ.
ಹ್ಞೂ,
ಇದು ಫ್ಯಾನ್ಸಿ ಬಳೆ,
ಫ್ಯಾನ್ಸಿ ಬಳೆ, ಇದೆಲ್ಲ ಫ್ಯಾನ್ಸಿ ಬಳೆ.
ಇದೆಲ್ಲ ಫ್ಯಾನ್ಸಿ ಬಳೆ.
ಒಂದು ಸಿಂಗಲ್ ಡಜನ್ ಬಳೆನ ಕೊಡೋದಿಲ್ಲ ಅಂತ ಹೇಳ್ದೆ. ಆದ್ರೂ ಕೂಡ ನಾನು ಯಾಕೆ ವಿಡಿಯೋ ಮಾಡಿ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದೀನಿ ಅಂದ್ರೆ, ವರಮಹಾಲಕ್ಷ್ಮಿ ಹಬ್ಬ ಹಾಗೆ ಗಣಪತಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಇವರು ಬಂಚ್ ಬ್ಯಾಂಗಲ್ಸ್ ಅನ್ನ ಒಂದು ಬಂಚ್ ಆಗಿ ಹಾಗೆ ಡಿಸೈನರ್ ಬ್ಯಾಂಗಲ್ಸ್ ಗಳನ್ನ ಒಂದು ಡಜನ್ ಕೂಡ ಕೊಡ್ತಾರೆ ವರಮಹಾಲಕ್ಷ್ಮಿ ಹಾಗೆ ಗೌರಿ ಹಬ್ಬದ ಟೈಮಲ್ಲಿ ಮಾತ್ರ. ಬೇರೆ ಟೈಮಲ್ಲಿ ನೀವು ಒಂದು ಡಜನ್ ಬಳೆ ಬೇಕು ಅಂದ್ರೆ ಅವರು ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡೋದಿಕ್ಕೆ ಆಗೋದಿಲ್ಲ. ನೀವು ಶಾಪ್ ಅನ್ನ ಬ್ಯಾಂಗಲ್ ಸ್ಟೋರ್ಸ್ ಗಳನ್ನ ಇಟ್ಕೊಂಡಿದ್ದೀರಾ ಅಂದ್ರೆ, ಇಲ್ಲಾಂದ್ರೆ ಬ್ಯಾಂಗಲ್ ಸ್ಟೋರ್ ಅನ್ನ ಇಡೋ ಪ್ಲಾನ್ ಏನಾದ್ರೂ ಇದ್ರೆ ಇಲ್ಲಿ ಬಂದು ನೀವು ಹೋಲ್ಸೇಲ್ ಪ್ರೈಸ್ ಅಲ್ಲಿ ಬ್ಯಾಂಗಲ್ಸ್ ಗಳನ್ನ ಪರ್ಚೇಸ್ ಮಾಡಬಹುದು. ಹಾಗೆ ಯಾವೆಲ್ಲ ರೀತಿಯ ಬ್ಯಾಂಗಲ್ಸ್ ಗಳು ಹಾಗೆ ಏನೆಲ್ಲ ಐಟಮ್ಸ್ ಗಳು ಈ ಶಾಪ್ ಅಲ್ಲಿ ಸಿಗುತ್ತೆ ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಗ್ಲಾಸ್, ಪ್ಲಾಸ್ಟಿಕ್, ಮೆಟಲ್ ಬ್ಯಾಂಗಲ್ಸ್ ಗಳು, ಫ್ಯಾನ್ಸಿ ಬ್ಯಾಂಗಲ್ಸ್ ಗಳು, ಕಿಡ್ಸ್ ಬ್ಯಾಂಗಲ್ಸ್ ಗಳು, ನಾವೆಲ್ಟೀಸ್, ಗಿಫ್ಟ್ ಐಟಮ್ಸ್ಗಳು, ಟಾಯ್ಸ್ಗಳು, ಕಿಡ್ಸ್ ಟಾಯ್ಸ್ಗಳು, ಫ್ಯಾನ್ಸಿ ಐಟಮ್ಸ್ಗಳು. ಹಾಗೇನೆ ಇಲ್ಲಿ ಗ್ಯಾರಂಟಿ ಬ್ಯಾಂಗಲ್ಸ್ ಅಂತ ಹೇಳ್ತೀವಲ್ಲ, ಅದು ತುಂಬಾನೇ ಫೇಮಸ್ಸು, ತುಂಬಾನೇ ವೆರೈಟೀಸು, ತುಂಬಾನೇ ಡಿಸೈನ್ಸ್ ಇದೆ. ಹಾಗೇನೆ ನೀವು ಮೈಸೂರಲ್ಲಿ ಹೋಲ್ಸೇಲ್ ಶಾಪ್ಗಳನ್ನ ನೋಡಿರ್ತೀರ ಬ್ಯಾಂಗಲ್ಸ್. ಬೇರೆ ಶಾಪ್ಗಳಿಗೆ ಕಂಪೇರ್ ಮಾಡಿದ್ರೆ ನೀವು ಗ್ಲಾಸ್ ಬ್ಯಾಂಗಲ್ಸ್ ತಗೊಂಡಾಗ ದದ್ದು ತುಂಬಾನೇ ಕಮ್ಮಿ ಬರುತ್ತೆ ಈ ಶಾಪಲ್ಲಿ ಬೇರೆ ಶಾಪಿಗೆ ಕಂಪೇರ್ ಮಾಡಿದ್ರೆ. ಹಾಗೆ ನೋಡ್ತಾ ಹೋಗಿ ಯಾವೆಲ್ಲ ರೀತಿಯ ಬ್ಯಾಂಗಲ್ಸ್ಗಳು ಪದಂ ಬ್ಯಾಂಗಲ್ಸ್ ಅಲ್ಲಿ ಸಿಗ್ತಾ ಹೋಗುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಯಾವೆಲ್ಲ ರೀತಿಯ ಬ್ಯಾಂಗಲ್ಸ್ಗಳು ಸಿಗುತ್ತೆ ಅನ್ನೋದು ಗೊತ್ತಾಗಿದೆ. ಹಾಗೆ ಯಾರಿಗೆ ಈ ಶಾಪ್ ಗೊತ್ತಿತ್ತು ಅನ್ನೋದು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ಹೋಗಿ ಶಾಪಿಂಗ್ ಅನ್ನ ಮಾಡಿದೀರಾ ಅನ್ನೋದು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ರಮ್ಯಾ ಲೈಫ್ ಸ್ಟೈಲ್ ವ್ಲಾಗ್ ಇಂದ ಬಂದಿದೀವಿ ಅಂತ ಹೇಳಿದ್ರೆ ನಿಮ್ಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಸಿಗುತ್ತೆ ಹೋಲ್ಸೇಲ್ ಅಲ್ಲಿ ಶಾಪ್ಗಳಿಗೆ ಪರ್ಚೇಸ್ ಮಾಡೋರಿಗೆ ಮಾತ್ರ. ಹಾಗೆ ಹೋಲ್ಸೇಲ್ ಅಲ್ಲಿ ಶಾಪ್ಗಳಿಗೆ ಪರ್ಚೇಸ್ ಮಾಡೋರಿಗೆ ಟಾಯ್ಸ್ಗಳು ಕೂಡ ಹಾಗೆ ಗಿಫ್ಟ್ ಐಟಮ್ಸ್ಗಳು ಕೂಡ ಹೋಲ್ಸೇಲ್ ಪ್ರೈಸಲ್ಲಿ ಇಲ್ಲಿ ಸಿಗುತ್ತೆ. ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋಲ್ಸೇಲಲ್ಲಿ ಬ್ಯಾಂಗಲ್ಸ್ ಅನ್ನ ಎಲ್ಲಿ ತಗೊಳ್ಳೋದು ಅನ್ನೋದನ್ನ ಯೋಚನೆ ಮಾಡ್ತಿದ್ರೆ ಶ್ರೀ ಪದಂ ಬ್ಯಾಂಗಲ್ ಸ್ಟೋರ್ಗೆ ಹೋಗಿ ಬ್ಯಾಂಗಲ್ಸ್ ಅನ್ನ ಪರ್ಚೇಸ್ ಮಾಡ್ಬೋದು. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಖುಷಿ ಖುಷಿಯಾಗಿರಿ. ನಮಸ್ಕಾರ.